ನಮಸ್ಕಾರ, ನಾನು ನಿಮ್ಮ ಸುಜಾತ ಮಯೂರಿ, ಮಾತೃ ಹೃದಯ ಪೌಂಡೇಷನ್ ಅಧ್ಯಕ್ಷರು. ನಮ್ಮ ಫೌಂಡೇಶನ್ ಮೂಲಕವಾಗಿ ಕಿರುಚಿತ್ರ ಸ್ಪರ್ಧೆ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಆದ ಕಾರಣ ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಕಿರುಚಿತ್ರ ಮಾಡುವಂತಹ ಆಸಕ್ತಿ ಉಳ್ಳವರು ನಿಮ್ಮ ಕಿರುಚಿತ್ರವನ್ನು ನಮಗೆ ಕಳುಹಿಸಿಕೊಡಿ. ಹಾಗೂ ಈ ವರ್ಷ 2025ರಲ್ಲಿ ಯಾರಾದರೂ ಕಿರುಚಿತ್ರವನ್ನು ಮಾಡಿ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದರೂ ಪರವಾಗಿಲ್ಲ, ಅಂಥ ಕಿರುಚಿತ್ರಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ನಮ್ಮ ಕಿರುಚಿತ್ರದ ಅವಧಿ 8ರಿಂದ 15 ನಿಮಿಷ ಇರುತ್ತದೆ. ಈ ಒಳ್ಳೆ ಕತೆ ಉಳ್ಳವಂಥ ಕತೆಗಳಾದ ಇನ್ನೂ ಸ್ವಲ್ಪ ಏನೋ ಟೈಮ್ ಹೆಚ್ಚಿಗಿದ್ದರೂ ಪರವಾಗಿಲ್ಲ, ನಾವು ಆ ಕಿರುಚಿತ್ರವನ್ನು ತೆಗೆದುಕೊಳ್ಳುತ್ತೇವೆ. ಹಾಗೂ ಈ ಕಿರುಚಿತ್ರದಲ್ಲಿ ಅತ್ಯುತ್ತಮವಾದಂಥ 10 ಚಿತ್ರಗಳನ್ನು ನಾವು ಫೈನಲ್ ಲಿಸ್ಟ್ ಆಗಿ ಮಾಡುತ್ತೇವೆ. ಈ 10 ಚಿತ್ರದಲ್ಲಿ ಮೊದಲಿನ ಒಂದು ಚಿತ್ರಕ್ಕೆ ನಾವು ನಗದು ಬಹುಮಾನವನ್ನು ಇಟ್ಟಿದ್ದೇವೆ ಕಾರ್ಯಕ್ರಮದಲ್ಲಿ. ಹಾಗೂ ಬೇರೆ ಎಲ್ಲ ಕಿರುಚಿತ್ರಗಳಿಗೆ ನಮ್ಮ ಫೌಂಡೇಶನ್ ಮೂಲಕವಾಗಿ ಮೂಮೆಂಟು ಮತ್ತು ಪ್ರಮಾಣ ಪತ್ರವನ್ನು ಕೊಡಲಾಗುತ್ತದೆ. ಆದ ಕಾರಣ ಇನ್ನೂ ಒಂದು ತಿಂಗಳ ಅವಧಿ ಇರುವುದರಿಂದ ನಿಮಗೆ ಆಸಕ್ತಿ ಉಳ್ಳವರು ನೀವು ಕಿರುಚಿತ್ರವನ್ನು ಮಾಡಿ ನಮ್ಮ ವಾಟ್ಸಪ್ ನಂಬರಿಗೆ ಇದು ಶಾರ್ಟ್ ಫಿಲಿಮ್ ಲಿಂಕನ್ನು ಕಳಿಸಿಕೊಟ್ಟು ನಿಮ್ಮ ಮಾಹಿತಿಯನ್ನು ಕೊಡಿ. ಅಂದರೆ ನಿಮ್ಮ ಶಾರ್ಟ್ ಮೂವಿ ಹೆಸರು ಹಾಗೂ ನಿಮ್ಮ ವಿಳಾಸ ಮತ್ತು ನಿಮ್ಮ ಡೀಟೇಲ್ಸ್ ಎಲ್ಲ ನಮಗೆ ವಾಟ್ಸಪ್ ಮೂಲಕವಾಗಿ ಕಳಿಸಿಕೊಡಿ. ಈ 10 ಚಿತ್ರಗಳಲ್ಲಿ ಮೊದಲ ಚಿತ್ರಕ್ಕೆ ನಗದು ಬಹುಮಾನವನ್ನು ನೀಡಲಾಗಿದೆ. ಈ 10 ಚಿತ್ರವನ್ನು ನಾವು ಸ್ಕ್ರೀನಿಂಗ್ ಮಾಡಲಾಗುತ್ತದೆ. ಅಂದರೆ ಡಿಸೆಂಬರ್ 21, ಅಂದರೆ ಇನ್ನೂ ನಾವು ಸ್ಥಳವನ್ನು ನಿಗದಿಪಡಿಸಿಲ್ಲ. ಮುಂದಿನದಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿ ಆಮೇಲೆ ನಿಮ್ಗೆ ಪೋಸ್ಟರ್ ಮೂಲಕವಾಗಿ ತಿಳಿಸುತ್ತೇವೆ. ಆ ಕಾರ್ಯಕ್ರಮದಲ್ಲಿ ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಟರು ಮತ್ತು ನಿರ್ದೇಶಕರನ್ನು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ನಿಮಗೆ ಅವರ ಮೂಲಕವಾಗಿ ನಿಮಗನ್ನು ಪ್ರೈಸ್ ಕೊಡಿಸಲಾಗುತ್ತದೆ.